ಆಕ್ಚುಲಿ ಅದು ಜನಕ್ಕೆ ಗೊತ್ತಿಲ್ಲ ಏನಾಯ್ತು ಅಂತ ಹೇಳ್ತೀನಿ ಸತ್ಯನೇ ಹೇಳ್ತೀನಿ ನಾನು ಸುಳ್ಳೇ ಹೇಳಲ್ಲ ನಾನು ಸುಳ್ಳು ಹೇಳಿದ್ರೆ ಸುನಾಮಿ ಬಂದ್ಬಿಡ್ತದೆ ನಾನು ಸುಳ್ಳೇ ಹೇಳಲ್ಲ ಆಕ್ಚುಲಿ ಏನಾಯ್ತು ಅಂದ್ರೆ ಒಳ್ಳೆ ಪ್ರೈಸ್ಗೆ ನಟ ಭಯಂಕರ ಕಲರ್ಸ್ ಕೊಟ್ಟೆ ಅದೆಲ್ಲ ಮುಗಿಸ್ಕೊ ಬಂದಾಗ ಪ್ರಥಮ ಜಿಯೋದವ್ರದೇ ಆಗಿರೋ ನ್ಯೂಸ್ ಐಟಿಂಗ್ ಒಂದ್ ಸ್ಪೆಷಲ್ ಒಂದು ಕಾರ್ಯಕ್ರಮ ಮಾಡ್ಕೊಡಿ ಸೆಲೆಬ್ರಿಟೀಸ್ ಬರೀ ಇದನ್ನೇ ನೋಡ್ತಾರೆ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ಸ್ ಈವೆಂಟ್ಸ್ ನೀವ್ ಯಾಕೆ ಪೊಲಿಟಿಕಲ್ ಇದನ್ನ ನೋಡಬಾರದು ಗ್ರೌಂಡ್ ಒಂದ್ಸಲ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು ಈ ಮುಂಬೈ ಡೆಲ್ಲಿ ನಡೀತಲ್ಲ ಅದೇ ಸಮೀಕ್ಷೆ ಆಯ್ತಿರ್ತದೆ ನೀ ಯಾಕಪ್ಪ ಜಲ ಇದು ಜನಸಾಮಾನ್ಯರು ಮಾತಾಡ್ಸೋರ್ ಹೆಂಗಿರ್ಬಾರ್ದು ನಾನ್ ನೆಕ್ಸ್ಟ್ ಹೆಂಗಿರ್ ಕರ್ನಾಟಕ ಫಸ್ಟ್ ನೈಟ್ ಮೂವಿ ಬರ್ತದೆ ಜನಗಳನ್ನೆಲ್ಲ ನೋಡ್ಕೊಬರಮ್ಮ ಅಂತ ಹೋಗ್ಬಿಟ್ಟ ಅಲ್ಲಿ ಪುಣ್ಯಪ್ಪ ಸಿಕ್ಕ ಬಿಟ್ಟ சிபுட் மழ்தவன் பிரச்சனை இடுக்கண்டு எல்லாம் உடித்தோரே உடீத்தவரே அவங்க கருதுபுட்டா எடித்தே பேரே ಅವನ್ ಹೇಳಿದ್ದು ನಾನೇನಂತ ಅಂತ ಹೇಳಿದ್ರೆ ಅಣ್ಣ ನಿನ್ ಮದುವೆ ಯಾವಾಗಪ್ಪ ಅಂತ ಕೇಳದ್ ಅಷ್ಟೇ ಕೇಳಿದ್ದು ಅದ ಬಿಟ್ಬಿಡಿ ಮದ್ವೆನಾರು ಆಗ್ಲಿ ಇನ್ನೊಂದಾರು ಮಾಡ್ಲಿಕ್ಕೆ ಬಿಟ್ಬಿಡಿ ನೀನ್ ಫಸ್ಟ್ ಬಂದು ಉತ್ತರ ಕೊಡಕ್ ನೀ ಬಂದು ಉತ್ತರ ಕೊಟ್ಟರೆ ಇದೆಲ್ಲ ಸಾಲ್ವ್ ಆಯ್ತು ಯಾಕೆಂದ್ರೆ ತುಂಬಾ ಜನಕ್ಕೆ ಟೆನ್ಶನ್ ಆಗ್ಬಿಟ್ಟೈತೆ ಅಲ್ಲ ನಿಮಿಷ ಆ ರೂಮ್ ಅಲ್ಲಿ ಸಿನಿಮಾ ನೋಡ ನಟ ಭಯಂಕರ ಸುಮ್ಮನೆ ಈಗ ನೀ ಬಂದು ಕೊಡೋ ತನಕ ಯಾವ ಕಂಟೆಂಟ್ ಆ ನೇರ್ ಆಗಲ್ಲ ಯಾರು ಸತ್ತೋದ್ರು ಒಂದ್ ಸಣ್ಣ ನ್ಯೂಸ್ ಬಂದ್ಬಿಡ್ತದೆ ಅಲ್ಲ ಇವರು ಪ್ರೊಡ್ಯೂಸರ್ ಅವರು ಯಾರೋ ಬರ್ತಿರ್ಕೋಬಿಟ್ಟು ಸೂಸೈಡ್ ಸಣ್ಣ ಸ್ಕ್ರೋಲಿಂಗ್ ಅಲ್ಲಿ ಯಾರೋ ಯಾರೋ ಪ್ರೊಡ್ಯೂಸರ್ ಹೆಸರು ಸೌಂದರ್ಯ ಜಗದೀಶು ಆ ಜಗದೀಶು ತೀರ್ಕ ಟುಪುಕು ನನ್ನ ರೌಂಡ್ ಅಲ್ಲಿ ಉಂಟಾಯ್ತು ನಿಂದೆ ಇಲ್ಲೈಟ್ ಫುಲ್ ಸೆಕೆಂಡ್ ಫೇಸ್ ಎಲೆಕ್ಷನ್ ಹದಿನಾಲ್ಕು ಕಾನ್ಸ್ಟಿಟ್ಯೂನ್ಸಿ ಅದು ಟುಪುಕು ಬಂದು ಉಂಟೈತಿ ಎಲೆಕ್ಷನ್ ಹೊಟ್ಟು ನಿಂದೆ ಬರೀ ನಿಂದೆ ನಿನ್ ಅಂದ್ರೆ ನಿನ್ ನ್ಯೂಸ್ ನಾನು ನೀನ್ ಮಾಡಿದೆ ಅಂತೂ ಹೇಳಲ್ಲಕ್ಕಪ್ಪ ನೀನಾಗಿ ನೀನೇ ಬಂದೇನೋ ಉತ್ತರ ಕೊಡೋ ತನಕ ನಿನ್ನ ಇವ್ರು ಬಿಡಲ್ಲ ನಿನ್ನವರು ಬಿಡೋ ತನಕ ಬೇರೆ ಕಂಟೆಂಟ್ ಹೋಗಲ್ಲ ಸಿನಿಮಾಗೆ ಪಬ್ಲಿಸಿಟಿ ಸಿಗಲ್ಲ ನೀನು ಫಸ್ಟ್ ಬಂದು ಉತ್ತರ ಕೊಬ್ಬಿಟ್ಟು ಹೊಂಟೋಗು ಚಿತ್ರರಂಗದ ಪರವಾಗಿ ನಿನಗೆ ಒಂದು ಮನವಿ ಪ್ರಜ್ವಲ್ಲು ಥ್ಯಾಂಕ್ ಯು